ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ 2024ರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ T.R. Vijayakumar ಅವರು. ಇವರು ಕಳೆದ 23 ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗ ಮಿಥುನ ರಾಶಿಯವರಿಗೆ 2024ರ ಫೆಬ್ರವರಿ ತಿಂಗಳ ಭವಿಷ್ಯ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ಈ ತಿಂಗಳು ಮಿಥುನ ರಾಶಿಯವರ ಒಂದು ಫೆಬ್ರವರಿ ತಿಂಗಳ ಫಲಾಫಲಗಳನ್ನು ನೋಡೋದಾದರೆ, ರವಿಗ್ರಹವು 14ನೇ ತಾರೀಕುವರೆಗೂ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇದ್ದು, ನಂತರ ನವಮ ಅಂದರೆ 9ನೇ ಮನೆಗೆ ಬರುವಂಥದ್ದು. ಈ ಮಿಥುನ ರಾಶಿಯವರಿಗೆ ಮೂರನೇ ಅಧಿಪತಿ ರವಿ ಆಗಿರೋದ್ರಿಂದ ಕೆಲವೊಂದು ವಾಕ್ ವಿಷಯಗಳಲ್ಲಿ ಅಂದರೆ ಅವರ ಮಾತುಕತೆ ಅಂತ ಏನು ಹೇಳ್ತೀವಿ, ಆ ವಿಚಾರದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀವಿ. ಅಂದರೆ ಅನಾವಶ್ಯಕವಾಗಿ ಮಾತಾಡೋದು ಕಮ್ಮಿ ಮಾಡಿಕೊಳ್ಬೇಕು, ಅಥವಾ ಮಾತಿನ ಒಂದು ಬರದಲ್ಲಿ ಏನಾದರೂ ಒಂದು ಕೆಟ್ಟ ವಿಷಯಗಳು ಅಥವಾ ಬೇರೊಬ್ಬರಿಗೆ ಮನಸ್ಸಿಗೆ ಬೇಜಾರಾಗುವಂಥ ವಿಷಯಗಳು ಮಾತಾಡುವಂಥ ಸಂದರ್ಭಗಳು ಒದಗಿ ಬರ್ಬೋದು. ಆದ್ದರಿಂದ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಅದು ಆರೋಗ್ಯದಲ್ಲಿಯೂ ಸಹ ಹೇಳೋದಾದರೆ ಹೊಟ್ಟೆಗೆ ಸಂಬಂಧಿಸಿದ ರೋಗಗಳ ಬಗ್ಗೆ ಭಾಳಷ್ಟು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಉದರ ರೋಗಗಳು ಅಂತ ಹೇಳ್ತೀವಿ. ಹಾಗೆ ಕುಜಗ್ರಹವು ಸಹ ಸಪ್ತಮ ಮತ್ತು ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಭೂಮಿ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಅನುಕೂಲಗಳು ಲಭ್ಯ ಆಗೋದಿಲ್ಲ. ಅಂದರೆ ಅನಾನುಕೂಲಗಳೇ ಕಂಡು ಬರ್ತಾ ಇರೋದ್ರಿಂದ ಭೂಮಿ ವ್ಯವಹಾರಗಳ ಬಗ್ಗೆ ಸಾಕಷ್ಟು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು ಅಂತ ಹೇಳ್ತೀವಿ. ಹಾಗೆ ಬುಧಗ್ರಹವು ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುತ್ತೆ 20ನೇ ತಾರೀಕಿನವರೆಗೂ. ಅಂದರೆ ಅಲ್ಲಿವರೆಗೂ ಚೆನ್ನಾಗಿರುತ್ತೆ, ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ, ವ್ಯಾಪಾರಸ್ಥರಿಗೂ ಸಾಕಷ್ಟು ಅನುಕೂಲಕರವಾದಂಥ ದಿನಗಳು ಅಂತಲೇ ಹೇಳ್ಬೋದು. ಹಾಗೆ ಶುಕ್ರಗ್ರಹವು 12ನೇ ತಾರೀಕಿನ ನಂತರ ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವಿವಾಹಾದಿ ಕಾರ್ಯಗಳಿಗೆ, ಹಾಗೆ ಏನು ವಾಹನ ತೆಗೆದುಕೊಳ್ಳುವ ಅಂತ ಯಾರಿದ್ದೀರಾ ಅಂಥವರಿಗೆ ವಾಹನ ಭಾಗ್ಯ ಉಂಟಾಗುವಂಥ ಅವಕಾಶಗಳಿದ್ದಾವೆ. ಜೊತೆಗೆ ಗುರುಗ್ರಹವು 11ನೇ ಮನೆಯಲ್ಲಿ ಸಂಚಾರ ಮಾಡ್ತಾರೆ, ಅಂದರೆ ಲಾಭಸ್ಥಾನ ಅಂತ ಹೇಳ್ತೀವಿ. ಮಿಥುನ ರಾಶಿಯವರಿಗೆ ಗುರುಬಲ ಇದೆ. ತಾರೀಕು 30/4/2024ರವರೆಗೂ ಇರುತ್ತೆ, ಅಂದರೆ ಏಪ್ರಿಲ್ ತಿಂಗಳವರೆಗೂ ಇರುತ್ತೆ. ಆದ್ದರಿಂದ ಈ ಗುರುಬಲದ ಸಮಯದಲ್ಲಿ ವಿವಾಹ ಕಾರ್ಯಗಳಿಗೆಲ್ಲ ಸಾಕಷ್ಟು ಅನುಕೂಲಗಳು ಉಂಟಾಗ್ತವೆ. ಹಾಗೆ ಶನಿಗ್ರಹವು 9ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ 8 ಮತ್ತು 9ರ ಅಧಿಪತಿಯಾಗಿರ್ತಕ್ಕಂಥ ಶನಿದೇವರು 9ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇರೋದು ಬಹಳ ಸೂಕ್ತ ಅಂತ ಹೇಳ್ತೇವೆ. ಹಾಗೆ ರಾಹುಕೇತುಗಳನ್ನು ಸಹ 10 ಮತ್ತು 4ರಲ್ಲಿ ಸಂಚಾರ, ಅಂದರೆ ಉದ್ಯೋಗದ ಏರಿಳಿತಗಳಲ್ಲಿ ಅನಾನುಕೂಲಗಳು ಸಂಭವಿಸ್ಬೋದು, ಸ್ವಲ್ಪ ಎಚ್ಚರಿಕೆಯಾಗಿರೋದು ಒಳಿತು ಅಂತೇಳಿ.
ಈ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ತೀರಾ? ಈ ತಿಂಗಳಲ್ಲಿ ಹೇಗಿರುತ್ತೆ?
ನೋಡಿ, ಮಿಥುನ ರಾಶಿಗೆ ಅಧಿಪತಿನೇ ಬುಧ.
ಬುಧನೇ ಇವರಿಗೆ ಏನು ವಿದ್ಯಾಕಾರಕ ಅಂತ ಹೇಳ್ತೀವಿ. ನಾಲ್ಕನೇ ಅಧಿಪತಿ ಬುಧನೂ ವಿದ್ಯೆಗೆ ಅನುಕೂಲ ಮಾಡಿಕೊಡ್ತಕ್ಕಂಥವನು. ಆದ್ದರಿಂದ 20ನೇ ತಾರೀಕುವರೆಗೂ ಶುಭ ಸ್ಥಾನದಲ್ಲೇ ಸಂಚಾರ ಮಾಡೋದ್ರಿಂದ ಈ ತಿಂಗಳ ಒಂದು ಮುಕ್ಕಾಲು ಭಾಗ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಅನುಕೂಲಕರವಾದಂಥ ದಿನ. ಅಂದರೆ ವಿದ್ಯಾರ್ಥಿಗಳು ತಮ್ಮ ಏನು ಈ ಪರೀಕ್ಷೆಗಳನ್ನ ತೆಗೆದುಕೊಳ್ತಾರೆ, ಅವರು ಉತ್ತಮ ರೀತಿಯಲ್ಲಿ ಅಂಕಗಳನ್ನು ಗಳಿಸ್ಬೋದು, ಉತ್ತಮವಾದಂಥ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಇದೆ. ಹಾಗೆ ಹೊರದೇಶಗಳಿಗೆ ವಿದ್ಯಾಭ್ಯಾಸಕ್ಕೆ ಹೋಗಬೇಕಾದ್ರೂ ಸಹ ಅನುಕೂಲಗಳು ಉಂಟಾಗತ್ತೆ. ಆದರೆ 20ನೇ ತಾರೀಕಿನ ನಂತರ 9ರಲ್ಲಿ ಬರೋದ್ರಿಂದ ಕೆಲವು ಒಂದು 10 ದಿನಗಳ ಕಾಲ, 8-9 ದಿನಗಳ ಕಾಲ ಸ್ವಲ್ಪ ಅನಾಸಕ್ತಿ ಉಂಟಾಗ್ಬೋದು. ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಆ ದಿನಗಳಲ್ಲಿ ಯಾವುದಾದ್ರೂ ವಿಷ್ಣು ಅವತಾರ ದೇವತೆಗಳ ಒಂದು ದರ್ಶನವನ್ನು ಮಾಡ್ತಾ ಬಂದರೆ ಅನುಕೂಲ ಉಂಟಾಗುತ್ತೆ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮಿಥುನ ರಾಶಿಯವರಿಗೆ ಗುರುಬಲ ಇದೆ 30/4/2024ರವರೆಗೂ, ಅಂದರೆ ಏಪ್ರಿಲ್ 30ರವರೆಗೂ ಇರೋದ್ರಿಂದ ವಿವಾಹಕ್ಕೆ ಅತ್ಯಂತ ಸೂಕ್ತವಾದಂಥ ಕಾಲ ಅಂತಲೇ ಹೇಳ್ಬೋದು. ಹಾಗೆ ಶುಕ್ರಗ್ರಹದ ಬಲವೂ ಸಹ ಇರೋದ್ರಿಂದ, ಹಾಗೆ ಗುರುವು ಸಪ್ತಮಾಧಿಪತಿಯು ದಶಮಾಧಿಪತಿಯೂ ಆಗಿರೋದ್ರಿಂದ ಇವರಿಗೆ ವಿವಾಹ, ವಿವಾಹ ನಂತರದ ಭಾಗ್ಯ ಎಲ್ಲವೂ ಅತ್ಯಂತ ಶುಭದಾಯಕವಾಗಿದೆ. ಇದು ಮಿಥುನ ರಾಶಿಯವರಿಗೆ ವಿವಾಹದ ಸಮಯ ಅಂತಲೇ ಹೇಳ್ಬೋದು.
ಈ ರಾಶಿಯ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ನೋಡಿ, ಗುರುಗ್ರಹವು 11 ಅಂದರೆ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಪ್ರಮೋಷನ್ಸ್ ಎಲ್ಲ ಬರಲಿಕ್ಕೆ ಅನುಕೂಲಗಳಿದ್ದಾವೆ. ಆದರೆ ಅದು ಅಷ್ಟೊಂದು ಸುಲಭವಾಗಿ ಬರೋದಿಲ್ಲ. ಗುರು ಅನುಗ್ರಹ ಇರ್ಬೋದು, ಆದರೆ ಶನಿ 9ರಲ್ಲಿ ಸಂಚಾರ ಮಾಡ್ತಾ ಇದೆ. ಆದ್ದರಿಂದ ಶನಿ 9ರಲ್ಲಿ ಸಂಚಾರ ಮಾಡುವಾಗ ಕೆಲವೊಂದು ಎಡರು ತೊಡರುಗಳು ಉಂಟಾಗುತ್ತೆ. ತಂದೆಯಿಂದ ಅನಾನುಕೂಲಗಳು ಉಂಟಾಗ್ಬೋದು, ತಂದೆಯ ಆರೋಗ್ಯದಲ್ಲಿ ಅನಾನುಕೂಲಗಳು ಉಂಟಾಗ್ಬೋದು. ಹಾಗೆ ಏನಾದರೂ ಅವರ ಒಂದು ಕುಲಕಸುಬಾಗಿದ್ದರೆ ಅದರಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗಿ ಬರುತ್ತೆ. ಹಾಗೆ ಏನು ಪ್ರಮೋಷನ್ಸು ಸಿಗುತ್ತೆ, ಆದರೆ ಸಾಕಷ್ಟು ಕೆಲವು ಪ್ರಯತ್ನಗಳ ನಂತರ ಸಿಗುವಂಥ ಅವಕಾಶಗಳು ಕಂಡು ಬರ್ತಾ ಇದೆ.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕೋರ್ಟು ಕಚೇರಿ ಅಂತ ಬಂದಾಗ ನಮಗೆ ಕುಜಗ್ರಹದ ಅನುಗ್ರಹವನ್ನು ಪಡಿಬೇಕಾಗತ್ತೆ. ಕುಜಗ್ರಹವು ಕೋರ್ಟು ಕಚೇರಿ, ವ್ಯಾಜ್ಯ, ಜಗಳಗಳು ಮತ್ತು ಅದರಿಂದ ಬರ್ತಕ್ಕಂಥ ಲಾಭ ನಷ್ಟಗಳನ್ನು ಸೂಚಿಸೋದ್ರಿಂದ ಕುಜಗ್ರಹವು ಈ ತಿಂಗಳು 7 ಮತ್ತು 8ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಕೋರ್ಟು ವ್ಯವಹಾರಗಳಲ್ಲಿ ಅಷ್ಟೊಂದು ಉತ್ತಮವಾದಂಥ ಕಾಲ ಅಲ್ಲ. ಆದ್ದರಿಂದ ಏನು ಕೇಸುಗಳಿದ್ದಾವೆ ಅದನ್ನು ಒಂದು ತಿಂಗಳು ಮುಂದೆ ಹಾಕ್ಕೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ತೇನೆ. ಈ ತಿಂಗಳಲ್ಲಿ ಅವರಿಗೆ ಕೋರ್ಟು ಕಚೇರಿನಲ್ಲಿ ಅಂಥ ಉತ್ತಮ ಫಲಗಳು ಕಂಡುಬರೋದಿಲ್ಲ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಯಾರು ಮಿಥುನ ರಾಶಿಯವರು ಏನಿದ್ದಾರೆ ಅವರಿಗೆ ಅಷ್ಟಮ ಚಂದ್ರ ಅಂದರೆ ಯಾವುದೇ ರಾಶಿನವ್ರಿಗೂ ಅಷ್ಟಮ ಚಂದ್ರ ಒಳ್ಳೆಯದಲ್ಲ. ಅಂದರೆ ಮಕರದಲ್ಲಿ ಚಂದ್ರ ಸಂಚಾರ ಅಂದರೆ ಈ ತಿಂಗಳ 8 ಮತ್ತು 9 ಈ ಎರಡು ದಿನಾಂಕಗಳ ಅಶುಭ ದಿನಗಳಾಗಿರ್ತವೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೆ ಶುಭ ದಿನಗಳನ್ನು ನೋಡೋದಾದರೆ 5, 7, 12, 14, 15, 19 ಮತ್ತು 25ನೇ ದಿನಾಂಕಗಳು ಚಂದ್ರಬಲವೂ ಇರೋದ್ರಿಂದ ಈ ಚಂದ್ರಬಲದ ಜೊತೆಗೆ ನಿಮ್ಮ ನಿಮ್ಮ ನಕ್ಷತ್ರಗಳಿಗೆ ತಾರಾಬಲವನ್ನು ನೋಡಿಕೊಂಡು ನೀವು ಶುಭ ದಿನಗಳನ್ನು ಪ್ರಾಮುಖ್ಯವಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಸಾಕಷ್ಟು ಅನುಕೂಲಗಳಿದ್ದಾವೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಏನಾದರೂ ಪರಿಹಾರ ಮಾಡ್ಕೊಳ್ಳುವಂಥ ಅಗತ್ಯವಿದೆಯೇ?
ಹೌದು, ಇದೆ. ಯಾಕಂದರೆ ನೋಡಿ, ರವಿ ಕುಜ ಎರಡು ಗ್ರಹಗಳನ್ನು ಅಂದರೆ ಸರ್ಕಾರವನ್ನು ಸೂಚಿಸತಕ್ಕಂಥವು, ಭೂಮಿ ವ್ಯಾಜ್ಯಗಳನ್ನು ಸೂಚಿಸ್ತಕ್ಕಂಥ ಗ್ರಹ ಕುಜ ಇಬ್ಬರೂ ಅಶುಭ ಸ್ಥಾನದಲ್ಲಿದ್ದಾರೆ. ಹಾಗೆ ಶನಿ ಗ್ರಹವು ಸಹ 9ರಲ್ಲಿರುವಂಥದ್ದು. ಹಾಗೆ ರಾಹುಕೇತುಗಳನ್ನು ಸಹ 10 ಮತ್ತು 4ರಲ್ಲಿ, ಅಂದರೆ ಸುಮಾರು 3, 2, 5 ಗ್ರಹಗಳು ಅಶುಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾಯಿದೆ. ಹಾಗೆ ತಿಂಗಳ ಒಂದು 15 ದಿವಸ ಶುಕ್ರ ಚೆನ್ನಾಗಿದ್ದರೆ ಒಂದು 15 ದಿವಸ ಬುಧ ಗ್ರಹವು ಚೆನ್ನಾಗಿಲ್ಲ. ಆದ್ದರಿಂದ ಒಟ್ಟಾರೆ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಹೋಮದ ಅವಶ್ಯಕತೆ ಇಲ್ಲ, ಒಂದು ಅಭಿಷೇಕ ಎಲ್ಲಾದರೂ ನವಗ್ರಹ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಹೋಗಿ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದ್ರಿಂದ ಹೆಚ್ಚಿನ ಉತ್ತಮವಾದಂಥ ಫಲವನ್ನು ಪಡ್ಕೊಳ್ಬೋದು. ಜೊತೆಗೆ ಬುಧನ ಮಂತ್ರ ಅಂತ ಹೇಳ್ತೇವೆ, ಓಂ ಬುಂ ಬುಧಾಯ ನಮಃ. ಆ ರಾಶ್ಯಾಧಿಪತಿಯ ಮಂತ್ರವನ್ನು ಜಪಿಸ್ತಾ ಬರೋದ್ರಿಂದ ಆ ರಾಶಿಯವರಿಗೆ ಆಗ್ತಕ್ಕಂಥ ಅಶುಭ ಫಲಗಳು ಕಮ್ಮಿಯಾಗಿ ಉತ್ತಮ ಫಲಗಳು ಪ್ರಾಪ್ತಿಯಾಗೋದಕ್ಕೆ ಅನುಕೂಲ ಆಗುತ್ತೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಏನು ಮಿಥುನ ರಾಶಿ ಇದೆ, ಹಾಗೆ ಈ ಒಂದು ತಿಂಗಳಲ್ಲಿ ಗುರುಪುಷ್ಯ ಯೋಗ ಉಂಟಾಗ್ತಾ ಇದೆ. ಇದೊಂದು ಶುಭ ಯೋಗ ಅಂತ ಹೇಳ್ತೇವೆ. ಅಂದರೆ ಗುರುವಾರ ಪುಷ್ಯ ನಕ್ಷತ್ರ ಸಂಯೋಗದಿಂದ ಉಂಟಾಗುವಂಥ ಒಂದು ಶುಭ ದಿನ ಅಂತ ಹೇಳ್ತೇವೆ. ಆ ದಿನಗಳಲ್ಲಿ ನೀವು ಯಾವುದೇ ವ್ಯವಹಾರಗಳನ್ನು ನೀವು ಆರಂಭ ಮಾಡ್ಬೋದು, ಅಥವಾ ಕೊಳ್ಳುವಿಕೆ ಮಾರುವಿಕೆ ಮಾಡೋದನ್ನು ಸಹ ಶುಭ ಅಂತಲೇ ಹೇಳ್ತೇವೆ. ಅಂದರೆ ವಾಹನ ತೆಗೆದುಕೊಳ್ಳೋದು, ಭೂಮಿ ತೆಗೆದುಕೊಳ್ಳೋದು, ಹೀಗೆ. ಹಾಗೆ ವಿವಾಹವೊಂದನ್ನು ಬಿಟ್ಟು, ಸಾಮಾನ್ಯವಾಗಿ ವಿವಾಹವನ್ನು ಗುರುಪುಷ್ಯ ಯೋಗದಲ್ಲಿ ಮಾಡೋದಿಲ್ಲ. ಅದು ಬಿಟ್ಟು ಉಳಿದ ಎಲ್ಲ ದಿನಗಳಿಗೂ ಉಳಿದ ಎಲ್ಲ ಕಾರ್ಯಗಳಿಗೂ ಈ ದಿವಸ ಉತ್ತಮವಾಗಿದೆ. ಈ ಒಂದು ದಿನವನ್ನು ವಿಶೇಷವಾಗಿರೋದ್ರಿಂದ ಫೆಬ್ರವರಿ ತಿಂಗಳಲ್ಲಿ 22ನೇ ತಾರೀಕನ್ನು ಬಳಸ್ಕೊಳ್ಬೋದು.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.